ಸಾಮಾನ್ಯ ಮತ್ತು ಆರೋಗ್ಯ ವಿಮಾ ಕಂಪನಿಗಳಿಂದ ವಿಮಾದಾರರಿಗೆ ಬಂಪರ್ ಸುದ್ದಿ ನೀಡಿವೆ. ದೇಶದ ಎಲ್ಲ ಆಸ್ಪತ್ರೆಗಳಲ್ಲಿ ಆರೋಗ್ಯ ವಿಮಾ ಪಾಲಿಸಿಗಳ ಅಡಿಯಲ್ಲಿ ನಗದು ರಹಿತ ಚಿಕಿತ್ಸೆ ಸೌಲಭ್ಯವನ್ನು ನೀಡಲು ಕಂಪನಿಗಳು ತೀರ್ಮಾನಿಸಿವೆ. ಎಲ್ಲೆಲ್ಲಿ ಕ್ಯಾಶ್ಲೆಸ್ ವ್ಯವಸ್ಥೆ ಇರಲಿದೆ ಅಂತ ಡೀಟೇಲ್ಸ್ ನಿಮ್ಮ ಮುಂದೆ.
ಜನವರಿ ಇಪ್ಪತ್ತೈದು ಗುರುವಾರದಿಂದ ದೇಶದ ಎಲ್ಲ ಆಸ್ಪತ್ರೆಗಳಲ್ಲಿ ಆರೋಗ್ಯ ವಿಮಾ ಪಾಲಿಸಿಗಳ ಅಡಿಯಲ್ಲಿ ನಗದು ರಹಿತ ಚಿಕಿತ್ಸಾ ಸೌಲಭ್ಯವನ್ನು ನೀಡುವುದಕ್ಕೆ ಸಾಮಾನ್ಯ ಮತ್ತು ಆರೋಗ್ಯ ವಿಮಾ ಕಂಪನಿಗಳು ನಿರ್ಧರಿಸಿವೆ. Cashless Everywhere ವ್ಯವಸ್ಥೆಯಡಿ ಪಾಲಿಸಿದಾರರು ತಾವು ಆಯ್ಕೆ ಮಾಡಿಕೊಂಡ ಯಾವುದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಬಹುದಾಗಿದ್ದು, ಅಂತಹ ಆಸ್ಪತ್ರೆ ವಿಮಾ ಕಂಪನಿಯ ಜಾಲದಲ್ಲಿ ಇಲ್ಲದಿದ್ದರೂ ಕ್ಯಾಶ್ಲೆಸ್ ಚಿಕಿತ್ಸಾ ಸೌಲಭ್ಯ ಸಿಗಲಿದೆ. ಇದರರ್ಥ ಪಾಲಿಸಿದಾರರು ಯಾವುದೇ ಹಣವನ್ನ ಪಾವತಿಸದೆ ಆಸ್ಪತ್ರೆಗೆ ದಾಖಲಾಗಬಹುದು. ವಿಮಾ ಕಂಪನಿಗಳು ಆಸ್ಪತ್ರೆಯಿಂದ ಬಿಡುಗಡೆಯಾಗುವ ದಿನದಂದು ಬಿಲ್ ಪಾವತಿಸಲಿವೆ. ಎಲ್ಲ ಸಾಮಾನ್ಯ ಮತ್ತು ಆರೋಗ್ಯ ವಿಮಾ ಕಂಪನಿಗಳೊಂದಿಗೆ ಸಮಾಲೋಚನೆ ನಡೆಸಿ ಜನರಲ್ ಇನ್ಶೂರೆನ್ಸ್ ಕೌನ್ಸಿಲ್ ಈ ಯೋಜನೆಯನ್ನ ಪ್ರಾರಂಭ ಮಾಡಿದೆ. ಪ್ರಸ್ತುತ ಆಯಾ ವಿಮಾ ಕಂಪನಿಯೊಂದಿಗೆ ಒಪ್ಪಂದ ಅಥವಾ ಟೈಅಪ್ಗಳನ್ನು ಹೊಂದಿರುವ ಆಸ್ಪತ್ರೆಗಳಲ್ಲಿ ಮಾತ್ರ ನಗದು ರಹಿತ ಚಿಕಿತ್ಸಾ ಸೌಲಭ್ಯ ಲಭ್ಯವಿದೆ. ಒಂದೊಮ್ಮೆ ಪಾಲಿಸಿದಾರರು ಇಂತಹ ಒಪ್ಪಂದವಿಲ್ಲದ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯಲು ಮುಂದಾದರೆ ಆಗ ನಗದು ರಹಿತ ಸೌಲಭ್ಯ ಸಿಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಗ್ರಾಹಕರು ತಾವು ಪಾವತಿಸಿದ ಹಣವನ್ನ ಪಡೆಯುವುದಕ್ಕೆ ಮರುಪಾವತಿ ಕ್ಲೈಮ್ ಸಲ್ಲಿಸಬೇಕಾಗತ್ತೆ. ಇದು ಹಣ ಪಡೆಯುವ ಪ್ರಕ್ರಿಯೆಯನ್ನ ಇನ್ನಷ್ಟು ವಿಳಂಬಗೊಳಿಸುತ್ತೆ. ಸದ್ಯ ಕೇವಲ ಶೇಕಡ ಅರವತ್ಮೂರರಷ್ಟು ಗ್ರಾಹಕರು ಮಾತ್ರ ನಗದು ರಹಿತ ಸೌಲಭ್ಯವನ್ನ ಆರಿಸಿಕೊಳ್ತಿದ್ದಾರೆ. ಇತರರು ಮರುಪಾವತಿ ಕ್ಲೈಮ್ಗಳಿಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಕಾರಣ, ವಿಮಾ ಕಂಪನಿ ಅಥವಾ ಟಿಪಿಎ ನೆಟ್ವರ್ಕ್ನ ಹೊರಗಿರುವ ಆಸ್ಪತ್ರೆಗಳಲ್ಲಿ ದಾಖಲಾಗಿರ್ತಾರೆ ಅಥವಾ ರೋಗಿಯನ್ನ ದಾಖಲಿಸಿರುತ್ತಾರೆಂದು ವಿವರಿಸಿದ್ದಾರೆ. ಬಜಾಜ್ ಅಲಿಯಾನ್ಸ್ ಜನರಲ್ ಇನ್ಶೂರೆನ್ಸ್ನ ಎಂಡಿ ಮತ್ತು ಸಿಇಒ ಹಾಗೂ ಜನರಲ್ ಇನ್ಶೂರೆನ್ಸ್ ಕೌನ್ಸಿಲ್ ಅಧ್ಯಕ್ಷರಾದ ತಪನ್ ಸಿಂಘಲ್ ಹೇಳಿದ್ದಾರೆ. ಆಸ್ಪತ್ರೆಗೆ ದಾಖಲಾಗುವ ನಲವತ್ತೆಂಟು ಗಂಟೆ ಮುಂಚೆ ಮಾಹಿತಿ ಕೊಡಬೇಕು. ಜನರಲ್ ಇನ್ಶೂರೆನ್ಸ್ ಕೌನ್ಸಿಲ್ ಪ್ರಕಾರ ಎಲ್ಲೆಡೆ ನಗದು ರಹಿತ ವ್ಯವಸ್ಥೆಯ ಅಡಿಯಲ್ಲಿ ಗ್ರಾಹಕರು ಆಸ್ಪತ್ರೆಗೆ ದಾಖಲಾಗುವ ಕನಿಷ್ಠ ನಲವತ್ತೆಂಟು ಗಂಟೆಗಳ ಮೊದಲು ವಿಮಾ ಕಂಪನಿಗೆ ಈ ಬಗ್ಗೆ ಮಾಹಿತಿ ನೀಡಬೇಕು. ತುರ್ತು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾದ ಸಂದರ್ಭದಲ್ಲಿ ಗ್ರಾಹಕರು ದಾಖಲಾದ ನಲವತ್ತೆಂಟು ಗಂಟೆಗಳ ಒಳಗೆ ವಿಮಾ ಕಂಪನಿಗೆ ತಿಳಿಸಬೇಕು. ಪಾಲಿಸಿಯ ನಿಯಮಗಳ ಪ್ರಕಾರ ಕ್ಲೇಮ್ ಸ್ವೀಕಾರಾರ್ಹವಾಗಿರಬೇಕು ಮತ್ತು ವಿಮಾ ಕಂಪನಿಯ ನಿರ್ವಹಣಾ ಮಾರ್ಗಸೂಚಿಗಳ ಪ್ರಕಾರ ನಗದು ರಹಿತ ಸೌಲಭ್ಯ ನೀಡಲಾಗುತ್ತೆ. ಹೊಸ ಪದ್ಧತಿ ಹೆಚ್ಚಿನ ಗ್ರಾಹಕರು ಆರೋಗ್ಯ ವಿಮೆಯನ್ನ ಆಯ್ಕೆ ಮಾಡುವಂತೆ ಮಾಡಲಿದೆ. ಉದ್ಯಮಕ್ಕೆ ದೊಡ್ಡ ಮಟ್ಟದಲ್ಲಿ ತಲೆನೋವಾಗಿರುವ ಹಾಗೂ ವ್ಯವಸ್ಥೆಯ ಮೇಲಿನ ನಂಬಿಕೆಯನ್ನ ಕಡಿಮೆ ಮಾಡ್ತಿರುವ ವಂಚನೆಗಳನ್ನ ಕಡಿಮೆ ಮಾಡುವುದಕ್ಕೆ ದೀರ್ಘಾವಧಿಯಲ್ಲಿ ತೊಡೆದು ಹಾಕಲು ಇದು ಸಹಾಯಕವಾಗಲಿದೆ. ಒಟ್ಟಾರೆಯಾಗಿ ಇದು ಎಲ್ಲರಿಗೂ ಲಾಭದಾಯಕ ಎನ್ನಲಾಗಿದೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.